ಚಾಂಡಾಡಿ ಸತ್ತ ನಮ್ಮ ಇಪ್ಪತ್ತೆಂಟು ಅಮಾಯಕ ಜನರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಹೋಗು, ನನಗೇನು ಆಗಿಲ್ಲ ಸುಭಾಷ್, ಹೋಗು.
ಮಂಜು, ವೈರಿಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗುವುದು ಸೂರರ ಲಕ್ಷಣವಲ್ಲ, ಅದು ಹೇಡಿಗಳ ಲಕ್ಷಣ, ಅದು ಹೇಡಿಗಳ ಲಕ್ಷಣ.
ಸುಭಾಷ್, ಒಂದ್ ವೇಳೆ ಹೋಗದೆ ಇದ್ರೆ ನನ್ನ ಮೇಲೆ ಆಡಿ ಆಗಿದೆ ನನಗೆ. ಹೋಗು, ಹೋಗ್ ಸುಭಾಷ್, ಹೋಗು.
ಯಾರ ಬಳಿಯೋ ನಾಡ ಬೆಳಗುವ.
ಭಾರತಿ, ಏನಮ್ಮ ಇಂದು ಆದಷ್ಟು ಬೇಗನೆ ಎದ್ದು ಮನೆಯ ಕೆಲಸವನ್ನೆಲ್ಲ ಮುಗಿಸಿ ಭಕ್ತಿಯ ಭಾವ ಪರವಶಳಾಗಿ ಪೂಜೆಯಲ್ಲಿ ತನ್ನೀಲ ತಲ್ಲೀನಳಾಗಿರುವೆಯಲ್ಲ, ಏನಮ್ಮ ಅಂತ ವಿಶೇಷ?
ಅಪ್ಪ, ವಿಶೇಷ ಏನು ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ಅಪ್ಪ, ಇವತ್ತು ಮಂಜು ಯುದ್ಧದಿಂದ ಮರಳಿ ಬರೋ ದಿನ, ಅದಕ್ಕೋಸ್ಕರ ಅವರು ಆದಷ್ಟು ಬೇಗ ಬರಲಿ ಅಂತ ಬೇಗನೆ ಇದ್ದು ಪೂಜೆ ಮುಗಿಸಿದ್ದೀನಿ. ನೋಡ್ತಾ ಇರಿಯಪ್ಪ, ಇವತ್ತು ಅವ್ರು ಬರೋವರೆಗೂ ನಾನಂತೂ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಒಂದು ಗುಟ್ಟಕ್ಕೆ ನೀರು ಸಹ ಕುಡಿಯೋದಿಲ್ಲ. ಅವ್ರಿಗೋಸ್ಕರ ಕಾಯ್ತಾ ಕುಂತು ಬಿಡ್ತೀನಿ ಹಾಗೆ.
<laughs> ಭಾರತಿ, ಪರ ಊರಿಗೆ ಹೋದವರ ವಿಷಯ ಪರಮಾತ್ಮನೇ ಬಲ್ಲ. ಅಂದಂತೆ ನಿನ್ನ ಗಂಡನು ಹೋಗಿದ್ದು ಯಾವುದೇ ಮದುವೆಯ ಸಂಭ್ರಮಕ್ಕಾಗಿ ಅಲ್ಲಮ್ಮ, ಕನ್ನಡ ನಾಡಿನ ಗಂಡು ಹುಲಿಯಾಗಿ ಭಾರತ ದೇಶದ ಗಡಿನಾಡನ್ನು ಕಾಯಲು ಯುದ್ಧ ಮಾಡಲು ಹೋಗಿದ್ದ ಧೀರನವನು. ರಣರಂಗದಲ್ಲಿ ಯುದ್ಧ ಮಾಡುವಂತಹ ವ್ಯಕ್ತಿ ನಾಳೆಯೇ ಬರುತ್ತಾನೆನ್ನುವುದಕ್ಕೆ ಅದು ಹೇಗೆ ಸಾಧ್ಯಮ್ಮ? ಇಂದಿಲ್ಲ ನಾಳೆ ಬರಬಹುದು, ಇವತ್ತೇ ಬರುವಂತೂ ಗ್ಯಾರಂಟಿ ಹೇಳಲಿಕ್ಕಾಗುವುದಿಲ್ಲ.
ಇಲ್ಲಪ್ಪ, ಅವರೊಂದು ಮಾತು ಕೊಟ್ಟಿದ್ದಾರೆ, ಎಂಟು ದಿವಸದಲ್ಲಿ ಮರಳಿ ಬರ್ತೀನಿ ಅಂತ. ನೋಡ್ತಾ ಇರಿಯಪ್ಪ, ಅವ್ರು ಇವತ್ತು ಬರೋವರೆಗೂ ಅವ್ರಿಗೋಸ್ಕರ ಹಾಗೆ ಕಾಯ್ತೀನಿ. ಊಟ ಬೇಡ, ನೀತೆ ಬೇಡ, ನೀರು ಬೇಡ, ಏನು ಬೇಡ, ಅವ್ರಿಗೋಸ್ಕರನೇ ಕಾಯ್ತಾ ಇರ್ತೀನಿ. ಅದ ಅಪ್ಪ, ಅಲ್ಲಿ ನೋಡಿ, ಅಲ್ಲಿ ನೆಂದವ್ರ ಮಂದಲ್ಲಿ ಅಂತ ಸುಭಾಸ್ನ ಈ ಕಡೆ ಬರ್ತಾ ಇದ್ದಾನೆ. ಬಾ ಸುಭಾಸ್, ಸರಿಯಾದ ಸಮಯಕ್ಕೆ ಬಂದೆ, ಬಾ ಪ್ರಸಾದ್ ತೆಗೆದುಕೋ.
ಯಾವ ಸಂತೋಷಕ್ಕಾಗಿ ಈ ಪ್ರಸಾದವನ್ನು ಸ್ವೀಕರಿಸಲಿ ತಾಯಿ?
ಯಾವ ಸಂತೋಷಕ್ಕೆ ಅಂದ್ರೆ ನೀವು ಯುದ್ಧದಲ್ಲಿ ಗೆದ್ದದ್ದಕ್ಕಾಗಿ, ನಗು ನಗುತ್ತಾ ಮನೆಗೆ ಮರಳಿ ಬಂದಿದ್ದಕ್ಕಾಗಿ. ಅವರೆಲ್ಲಿದ್ದಾರೆ? ಓಹೋ, ರಾಯರು ಯುದ್ಧದಲ್ಲಿ ಗೆದ್ದೆ ಅಂತ ತುಂಬಾ ಬೀಗ್ತಾ ಇರ್ಬೋದು. ಸರಿ ಬಿಡು, ನಾನೇ ಹೊರಗಡೆ ಹೋಗಿ ಆರತಿ ಮಾಡಿ ಕರ್ಕೊಂಡು ಬರ್ಲಿ ಅಂತ ಅವ್ರ ಬಯಕೆ ಇರ್ಬೋದು. ನಾನೇ ಹೋಗಿ ಆರತಿ ಮಾಡಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ನೀನ್ ಪ್ರಸಾದ್ ತೆಗೆದುಕೋ. ಯಾಕೆ ಸುಭಾಷ್, ಯಾಕೆ ಯಾಕೆ ಮೌನವಾಗಿದ್ದೀಯ?
ನನ್ನ ಮೌನದ ಆಘಾತ ನಿಮಗೆ ಅರ್ಥವಾಗಲಾರದಮ್ಮ. ನಾನು ಯಾವ ರೀತಿ ಹೇಳಬೇಕೆನ್ನುವುದೇ ನನಗೆ ತಿಳಿಯದಾಗಿದೆ.
ಸುಭಾಷ್, ಏನಾಯ್ತು? ನಿನ್ನ ಮನಸ್ಸಿಂದ ಮಾತು ಬರುವುದೆಲ್ಲ ದುಃಖಮಯವಾಗಿದೆ ಅಲ್ಲ, ಏನಾಯ್ತು ಅಂತ ನನ್ನ ಮುಂದೆ ಹೇಳು. ಹೇಳು ಸುಭಾಷ್, ಏನಾಯ್ತು ಅಂತ.
ಅತ್ತಿಗೆ, ನೀವು ಎಷ್ಟು ಕನಿಕರದಿಂದ ಹೇಳಿದರೂ ಸಹಿತ ನಿಮ್ಮ ಮಾತನ್ನು ಕೇಳದೆ ಮಂಜು ನಾವು ಯುದ್ಧಕ್ಕೆ ಹೊರಟು ಹೋದೆವು. ಎಲ್ಲವನ್ನು ಮರೆತು ಯುದ್ಧ ಮಾಡುವ ಸಮಯದಲ್ಲಿ ಮಂಜು
ಮಂಜು ಮಂಜುಗೇನಾಯ್ತು ಸುಭಾಷ್? ಹೇಳು ಸುಭಾಷ್, ಮಂಜುಗೇನಾಯ್ತು ಅಂತ. ಸುಭಾಷ್ ಹೇಳು, ಮಂಜುಗೇನಾಯ್ತು ಅಂತ.
ಯುದ್ಧ ಮಾಡುವಾಗ ವೈರಿಗಳ ಗುಂಡೇಟಿಗೆ ಬಲಿಯಾಗಿ ಸತ್ತು ಹೋದನು.
ಮಂಜು!
ಇಲ್ಲ ಇಲ್ಲ, ಮಂಜುಗೇನು ಆಗಿಲ್ಲ, ಮಂಜು ಸತ್ತಿಲ್ಲ. ಸುಭಾಷ್, ನೀನ್ ಹೇಳ್ತಾ ಇರೋದು ಸುಳ್ಳು ತಾನೇ? ಸುಳ್ಳು ಅಂತ ಹೇಳು ಸುಭಾಷ್, ಅವ್ನಿಗೇನು ಆಗಿಲ್ಲ ಅಂತ ಹೇಳು. ಅಪ್ಪ, ಇಲ್ಲಪ್ಪ, ಮಂಜುಗೇನು ಆಗಿಲ್ಲಪ್ಪ, ಮಂಜು ಸತ್ತಿಲ್ಲಪ್ಪ, ಮಂಜು ಸತ್ತಿಲ್ಲ.
ಸುಭಾಷ್, ಏನು ಹೇಳುತ್ತಿರುವೆ ನೀನು? ನೀನು ಹೇಳುವ ಮಾತು ಸತ್ಯವೇನೋ ಸುಭಾಷ್, ಸತ್ಯವೇನೋ?
ನಾನೇಕೆ ಸುಳ್ಳು ಮಾತನಾಡಲಿ? ನನ್ನ ಹೆತ್ತವರ ಆಣೆ ಮಾಡಿ ಹೇಳುತ್ತೇನೆ, ಈ ಮಾತು ಸತ್ಯ. ಮಂಜು ಸತ್ತಿರುವ ಸುದ್ದಿ ಪೇಪರ್ನಲ್ಲಿ ಸಹ ಬಂದಿದೆ. ಇನ್ನು ಎರಡು ದಿವಸದಲ್ಲಿ ಸರ್ಕಾರದ ಸಂದೇಹವನ ಬಟ್ಟೆಗಳೊಂದಿಗೆ ಬಂದರೂ ಬರಬಹುದು, ನೋಡಿ.
ಮಂಜು, ಮಂಜು!
ಇಲ್ಲಪ್ಪ, ಮಂಜು ನನ್ ಬಿಟ್ಟು ಹೋಗಿಲ್ಲ ಅಪ್ಪ, ಅವ್ರಿಗೇನು ಆಗಿಲ್ಲಪ್ಪ, ಮಂಜುಗೇನು ಆಗಿಲ್ಲ ಅಪ್ಪ. ಅವ್ರು ನನ್ನ ಮಾತು ಕೊಟ್ಟಿದಾರಪ್ಪ, ಎಂಟು ದಿವಸದಲ್ಲೇ ಮರಳಿ ಬರ್ತೀನಿ ಅಂತ. ಇಲ್ಲಪ್ಪ, ನನ್ ಮಂಜು ಸತ್ತಿಲ್ಲಪ್ಪ, ನನ್ ಮಂಜು ಸತ್ತಿಲ್ಲಪ್ಪ, ಇದೆಲ್ಲ ಸುಳ್ಳಪ್ಪ,
ಇಲ್ಲಪ್ಪ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನಮ್ಮ? ಪ್ರತ್ಯಕ್ಷ ಸಾಕ್ಷಿಯಾಗಿ ಪೇಪರ್ನಲ್ಲಿ ಬಂದಿದೆ ನಮ್ಮ ಮಂಜಿನ ಮರಣದ ವಿಷಯ. ಇನ್ನೂ ನಿನಗೆ ಸತ್ತಿಲ್ಲ ಎನ್ನುವ ನಂಬಿಕೆ ನಿನ್ನಲ್ಲಿರುವಾಗ ನಿನಗೆ ಸತ್ಯ ಸಂಗತಿ ಹೇಗೆ ಹೇಳಲಮ್ಮ? ಭಾರತಿ, ಕೈ ಜಾರಿ ಹೋದ ವಿಷಯಕ್ಕೆ ನಾವು ಅಳಬಾರದಮ್ಮ, ದುಃಖಿಸಬಾರದು. ಸತ್ತು ಸ್ವರ್ಗದಲ್ಲಿರುವ ನಿನ್ನ ಮಂಜಿನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನೀನು ನಿನ್ನ ಹೃದಯವನ್ನು ಗಟ್ಟಿ ಮಾಡಿಕೊಂಡು ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಮ್ಮ. ಇಷ್ಟೇ ನಿನಗುಳಿದಿರುವುದು.
ಅಪ್ಪ, ಅದು ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಅಪ್ಪ, ಅದೇನ್ ಸಮಾಧಾನ ಮಾಡ್ಕೊಳ್ಳಿ? ಆ ಕ್ರೂರ ವಿಧಿ ನನ್ನ ಬಾಳಿನ ಜ್ಯೋತಿಯನ್ನೇ ಕಸ್ಕೊಂಡ್ಬಿಟ್ಟ. ಅಂದ್ಮೇಲೆ ಹೇಗಪ್ಪ ಸಮಾಧಾನ ಮಾಡ್ಕೊಳ್ಳಿ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ? ಅಯ್ಯೋ ಕ್ರೂರ ವಿಧಿ, ಯುದ್ಧದಲ್ಲಿ ಜಯಶಾಲಿಯಾಗಿ ನಗು ನಗುತ್ತಾ ಬರಬೇಕಾದ ನಮ್ಮ ಗಂಡನನ್ನು ಕಸ್ಕೊಂಡ್ಬಿಟ್ಟೆಲ್ಲ ಕ್ರೂರ ವಿಧಿ. ನೀನೆಂತ ಮೋಸಗಾರ, ನೀನೆಂತ ಮೋಸಗಾರ! ಮಂಜು, ಮಂಜು, ನೀವು ನನಗೆ ಯಾಕಿಂತ ಅನ್ಯಾಯ ಮಾಡಿದ್ರಿ? ಮಂಜು, ನನಗೆ ಯಾಕಿಂತ ಅನ್ಯಾಯ ಮಾಡಿದ್ರಿ? ಅಪ್ಪ, ಒಂದು ಹೆಣ್ಣಿಗೆ ಮುತ್ತೈತನವೇ ಶೃಂಗಾರ ಅಂತ ಹೇಳ್ತಾರೆ. ಆದ್ರೆ ಇಂದ ಕ್ರೂರ ವಿಧಿ ನನ್ನ ಮುತ್ತೈತನವನ್ನೇ ಕಸ್ಕೊಂಡು ಬಿಡ್ತಪ್ಪ, ಕಸ್ಕೊಂಡು ಬಿಡ್ತು ಅಪ್ಪ. ಹೆಣ್ಣಿಗೆ ಅತ್ಯಮೂಲ್ಯವಾದ ವಸ್ತು ಅಂದ್ರೆ ಮುತ್ತೈತನ ಅಂತ ಹೇಳ್ತಾರೆ. ಆದ್ರೆ ನಾನೀಗ ಮುತ್ತೈತನವನ್ನು ಕಳೆದುಕೊಂಡ ವಿಧವೆ ಅಪ್ಪ, ವಿಧವೆ ಅಪ್ಪ. ಈ ನಿನ್ನ ಮಗಳು ವಿಧವೆ ಅಪ್ಪ. ಇನ್ಮೇಲೆ ಇನ್ಮೇಲೆ ನನ್ನ ಹಣೆಯಲ್ಲಿ ಕುಂಕುಮವಿಲ್ಲಪ್ಪ.
ಇಂದಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇಂದಿವಳ ಹೊರಳಲ್ಲಿ ಮಾಂಗಲ್ಯವಿಲ್ಲ, ಇಂದಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇಂದಿವಳ ಕೈಯಲ್ಲಿ ಹೆಸರು ಬಳೆಯಿಲ್ಲ, ಇಂದಿವಳ ಕೈಯಲ್ಲಿ ಹೆಸರು ಬಳೆಯಿಲ್ಲ, ಇಂದಿವಳ ಮುಡಿಯಲ್ಲಿ ಮಲ್ಲಿಗೆ ಹೂವಿಲ್ಲ, ಇಂದಿವಳ ಮುಡಿಯಲ್ಲಿ ಮಲ್ಲಿಗೆ ಹೂವಿಲ್ಲ.
ಇಂದಿವಳ ಕಣ್ಣೀರಿನ ಕಣ್ಣೀರಿನ.
ಮಂಜು ಸತ್ತಿಲ್ಲಪ್ಪ, ಮಂಜು ಬದುಕಿದಾರಪ್ಪ, ಮಂಜು ಸತ್ತಿಲ್ಲ.
ಯವ್ವ ಮಗಳ ರಾಧವ್ವ ಬೇ ಅವನು ರಾಧಾ ಬಾರ್ ಬೇ. ಅಯ್ಯೋ ನೋನು ಅಲ್ಲ, ಒಂಬತ್ತು ತಿಂಗಳು ಚಂದಾಗ ಕಾಲೇಜ್ ಕಲ್ತು ಬಾರ ನನ್ನ ಮಗಳು ಅಂತ ಹೇಳಿದ್ರಿ. ಈಕಿ ಒಂಬತ್ತು ತಿಂಗಳದಾಗ ಒಂಬತ್ತು ತಿಂಗಳದ ಗುಡ್ಡ ಹೊತ್ಕೊಂಡ್ ಬಂದ್ಬಿಟ್ಟಳ. ಯಾರು ಬೇ ಇದು ನಿನ್ನ ಆಕಾರ ಮಾಡಿದ್ದು?